ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಇಂಗ್ಲೀಷ್ನಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ನಾವು ಯಾವುದು ಓದ್ಕೊಳ್ಬೇಕು, ಯಾವುದು ತುಂಬಾ ಮುಖ್ಯವಾಗಿರುವಂಥದ್ದು ಅಂತ ನಾನಿವತ್ತು ಹೇಳ್ತಾ ಹೋಗ್ತೇನೆ. ಆರಂಭದಲ್ಲಿ ಪೊಯೆಟ್ರಿ ಭಾಗದಲ್ಲಿ ಬ್ಲಾಕ್ ಒಂದರಲ್ಲಿ ನೀವು ಓದಬೇಕಾಗಿರುವಂತಹ ಪದ್ಯಗಳು ಅಂದರೆ ನಾಲ್ಕು ಯೂನಿಟನ್ನು ಕೂಡ ನೀವು ಓದ್ಕೊಳ್ಬೇಕು. ಅಂದರೆ ನಾಲ್ಕು ಯೂನಿಟಲ್ಲಿ ಬರುವಂತಹ ಪದ್ಯಗಳು, ಒಟ್ಟು ಇದರಲ್ಲಿ ಆರು ಪದ್ಯಗಳನ್ನು ನೀವು ನೋಡ್ಬೋದು. ಆರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಪದ್ಯಗಳಿದೆ ಸ್ನೇಹಿತರೆ. ಏಳು ಪದ್ಯಗಳು. ಈ ಏಳು ಪದ್ಯದ ಸಾರಾಂಶವನ್ನು ನೀವು ಕಲಿಬೇಕು. ಏಳು ಪದ್ಯವನ್ನು ಕೂಡ ನೀವು ಮೊದಲು ಆರಂಭದಲ್ಲಿ ಕನ್ನಡದ ಅರ್ಥವನ್ನು ತಿಳ್ಕೊಳ್ಬೇಕು. ಕನ್ನಡದಲ್ಲಿ ಅದರ ಸಾರಾಂಶವನ್ನು ತಿಳ್ಕೊಂಡು ಕನ್ನಡದಲ್ಲಿ ಅದರ ಕತೆ ನಿಮಗೆ ಸರಿಯಾಗಿ ಗೊತ್ತಾದಾಗ ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿಯನ್ನು ಓದಲಿಕ್ಕೆ ಏನು ಕೂಡ ಕಷ್ಟ ಆಗೋದಿಲ್ಲ. ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿ ಆವಾಗ ಸುಲಭದಲ್ಲಿ ಅರ್ಥ ಆಗ್ತಾ ಹೋಗ್ತದೆ. ಯಾರಿಗೆಲ್ಲ ಇಂಗ್ಲೀಷ್ ತುಂಬಾ ಕಷ್ಟ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಈ ರೀತಿಯಾಗಿ ಒಂದು ಓದುವಂಥ ತಯಾರಿಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಪದ್ಯ ಭಾಗವನ್ನು ಎಲ್ಲವನ್ನು ಯಾಕೆ ಓದ್ಕೊಳ್ಬೇಕು ಅಂತ ಅಂದರೆ ಈ ಪದ್ಯ ಭಾಗದಿಂದ ಪ್ರಶ್ನೆಗಳು ಕೂಡ ಬರ್ತದೆ, ಅದರ ಜೊತೆಗೆ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಕೂಡ ಬರುವಂಥದ್ದು ಪದ್ಯದ ಭಾಗದಿಂದ. ಪದ್ಯ ಮತ್ತು ಪಾಠದ ಭಾಗದಿಂದ ಸಂದರ್ಭ ಸಹಿತ ಬರೀಲಿಕ್ಕೆ ಬರುವುದರಿಂದ ನಾವೇನು ಮಾಡಬೇಕು ಅಂದರೆ ಎಲ್ಲ ಪಾಠಗಳನ್ನು ಓದಲಿಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಎಲ್ಲ ಪಾಠದಲ್ಲಿರುವಂಥ ವಿಚಾರಗಳನ್ನು ತಿಳ್ಕೊಂಡು ಅದಕ್ಕೆ ಸಂದರ್ಭಗಳನ್ನೆಲ್ಲ ಬರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಜೊತೆಗೆ ಆಪ್ಷನಲ್ ಇರುವುದು ನಮಗೆ ಪ್ರಶ್ನೆಗಳಲ್ಲಿ ಚಾಯ್ಸ್ ಕೂಡ ಇರ್ತದಲ್ವ, ಆವಾಗ ನಾವು ಪದ್ಯ ಭಾಗವನ್ನು ಸಂಪೂರ್ಣವಾಗಿ ನೋಡಿಕೊಂಡ್ರೆ ಅಲ್ಲಿ ಬಂದಿರುವಂಥ ಪ್ರಶ್ನೋತ್ತರಗಳನ್ನು ಕೂಡ ಬರೀಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಅದರ ಜೊತೆಗೆ ಸಂದರ್ಭ ಸಹಿತ ಪ್ರಶ್ನೆಗಳನ್ನು ಕೂಡ ಉತ್ತರಿಸಲಿಕ್ಕೆ ತುಂಬಾ ಸಹಾಯ ಆಗ್ತದೆ ಸ್ನೇಹಿತರೆ. ಈ ಪದ್ಯ ಭಾಗ ಪೊಯೆಟ್ರಿ ಭಾಗದಿಂದ ಬರುವಂತಹ Polonius advice to his son, to Celia, Belinda's dressing table, London, Ode on a Grecian urn, Ozymandias, Dover beach. ಈ ಡೋವರ್ ಬೀಚ್ ಎಲ್ಲವನ್ನು ಕೂಡ ಸಮ್ಮರಿಯನ್ನು ಸರಿಯಾಗಿ ಕಲ್ತುಕೊಳ್ಬೇಕು. ಈಗಾಗಲೇ ನಾನು ನನ್ನ ಹಳೆಯ ವಿಡಿಯೋಸ್ನಲ್ಲಿ ಇದರ ಪೊಯೆಟ್ರಿಯ ಸಮ್ಮರಿಯನ್ನು ತಿಳಿಸ್ಕೊಟ್ಟಿದ್ದೆ, ಕನ್ನಡದಲ್ಲಿ ಅದರ ಸಂಪೂರ್ಣ ಸಮ್ಮರಿಯನ್ನು ತಿಳಿಸಿದ್ದೆ. ಇನ್ನು ಆರಂಭದಿಂದ ಇದರ ಎಲ್ಲ ಸಮ್ಮರಿಯನ್ನು ಕನ್ನಡದಲ್ಲಿ ತಿಳಿಸ್ಕೊಡ್ತೇನೆ. ಅದರ ಜೊತೆಗೆ ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿಯನ್ನು ಕೂಡ ನಿಮಗೆ ನಾನು ಕೊಡ್ತಾ ಹೋಗ್ತೇನೆ. ಇವಾಗ ಬ್ಲಾಕ್ ಒಂದು ಇಷ್ಟ ಆಯಿತು. ಬ್ಲಾಕ್ ಒಂದರಲ್ಲಿರುವಂತಹ ಎಲ್ಲ ಪದ್ಯದ ಸಮ್ಮರಿಯನ್ನು ನೀವು ಕಲಿಬೇಕು. ಸಮ್ಮರಿಯನ್ನಷ್ಟೇ ಕಲ್ತರೆ ಸಾಕು ಸ್ನೇಹಿತರೆ. ತುಂಬ ಜನರಿಗೆ ಪ್ರಶ್ನೆ ಇದೆ, ಸಮ್ಮರಿಯನ್ನು ಕಲ್ತರೆ ಹೇಗೆ ಸಾಧ್ಯ ಅಂತ. ನೀವು ಅವರು ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಪದ್ಯ ಭಾಗದಿಂದ ಆ ಒಂದು ಪ್ರಶ್ನೆಗೆ ನೀವು ಸಮ್ಮರಿಯನ್ನು ಬರಿತಾ ಹೋಗಿ. ಇವಾಗ ಸಂದರ್ಭ ಸಹಿತ ಕೇಳಿದಾಗ ತಕ್ಷಣ ನೀವು ಆ ಒಂದು ಲೈನನ್ನು ಓದ್ಕೊಂಡು ಅದು ಯಾವ ಪದ್ಯದಿಂದ ಬಂದಿದೆ ಅಂತ ನಿಮಗೆ ಗೊತ್ತಾಗಬೇಕು ಅಂತಾದರೆ ಸಂಪೂರ್ಣ ಸಾರಾಂಶ ನಿಮಗೆ ಗೊತ್ತಿರಬೇಕು. ಸಂ ಸಂಪೂರ್ಣ ಅದರ ಅರ್ಥ ನಿಮಗೆ ಗೊತ್ತಾದರೆ ಅದು ಯಾವ ಪದ್ಯದಿಂದ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತದೆ. ಆವಾಗ ನೀವು ಆ ಪದ್ಯದ ಹೆಸರು ಮತ್ತು ಕವಿಯ ಹೆಸರನ್ನು ಬರೀಬೇಕಾಗ್ತದೆ. ಅದರಿಂದ ಕವಿಯ ಹೆಸರನ್ನು ಕೂಡ ನೀವು ಕಲಿತುಕೊಳ್ಬೇಕು. ಪದ್ಯ ಭಾಗದಲ್ಲಿ the Polonius advice to his son ಪದ್ಯವನ್ನು ಬರೆದವರು ರಿಟನ್ ಬೈ ವಿಲಿಯಂ ಶೇಕ್ಸ್ಪಿಯರ್ಸ್ ಎನ್ನುವಂಥ ಹೆಸರು ನಿಮಗೆ ಯಾವತ್ತೂ ನೆನಪಲ್ಲಿರಬೇಕು. ಆ ಸ್ಪೆಲ್ಲಿಂಗೆಲ್ಲ ಸರಿಯಾಗಿ ಕಲ್ತ್ಕೊಳ್ಳಿ ಸ್ನೇಹಿತರೆ. ಇವಿಷ್ಟು ಬ್ಲಾಕ್ ಒಂದರಿಂದ ನೀವು ಓದಬೇಕಾಗಿರುವಂಥದ್ದು. ಇನ್ನು ಬ್ಲಾಕ್ ಎರಡರಲ್ಲಿ ನೋಡಿದರೆ ಅರವತ್ತೈದನೇ ಪುಟ ಸಂಖ್ಯೆಯಲ್ಲಿ ಬ್ಲಾಕ್ ಎರಡಿದೆ ನೋಡಿ. ಇಲ್ಲಿ ಯಾವ ಪಾಠವನ್ನು ಓದ್ಕೊಳ್ಬೇಕು ಅಂತ ಹೇಳಿದರೆ ಇಲ್ಲಿ ಎಲ್ಲವನ್ನು ಕೂಡ ಓದ್ಕೊಳ್ಳುವಂಥದ್ದಿಲ್ಲ. ಇಲ್ಲಿ ಕೆಲವೊಂದು ಮಾತ್ರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಅಂದರೆ ಒಂದು on going a journey, on the ignorance of learn, on the knocking at the gate in Macbeth, ಆಮೇಲೆ ವಾಕಿಂಗ್ ಟೂರ್. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಪಾಠದ ಸಮ್ಮರಿಯನ್ನು ಕಲ್ತ್ಕೊಳ್ಬೇಕು. ನಾಲ್ಕು ಪಾಠ ಬೇಡ ಅಂತಾದರೆ ಒಂದು ಮೂರು ಪಾಠವನ್ನಾದರೂ ಕಲ್ತ್ಕೊಳ್ಳಿ. ಸಮ್ಮರಿಯನ್ನು ಕಲ್ತುಕೊಳ್ಳುವಂಥದ್ದು. ಆದ್ದರಿಂದ ಇಂಗ್ಲೀಷಕ್ಕೆ ಇಂಗ್ಲೀಷನ್ನು ಕಲಿಬೇಕಾದ್ರೆ ಒಂದು ಸ್ವಲ್ಪ ಹೆಚ್ಚಿನ ತಯಾರಿಯನ್ನು ಮಾಡ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಈ ಸಮ್ಮರಿಯನ್ನು ಕಲ್ತ್ಕೊಂಡ್ರೆ ಪ್ರತಿಯೊಬ್ಬರೂ ಕೂಡ ಇಂಗ್ಲೀಷ್ನಲ್ಲಿ ಪಾಸಾಗ್ತೀರ. ಪ್ರತಿಯೊಂದು ಸಮ್ಮರಿಯನ್ನು ಕಲಿತುಕೊಂಡು ಪರೀಕ್ಷೆಗೆ ನೀವು ಆ ಒಂದು ಪಾಠದಿಂದ ಅಥವಾ ಪದ್ಯದಿಂದ ಯಾವುದೇ ಪ್ರಶ್ನೆಯನ್ನು ಕೇಳಿದರೆ ನೀವು ಕಲ್ತಿರುವಂತಹ ಸಮ್ಮರಿಯನ್ನು ಬರಿತಾ ಹೋಗಿ, ಆವಾಗ ಪ್ರತಿಯೊಬ್ಬರೂ ಕೂಡ ಇಂಗ್ಲೀಷ್ನಲ್ಲಿ ಪಾಸಾಗಿಯೇ ಆಗ್ತೀರಾ. ಇದಾದ ನಂತರ ನೂರ ಮೂವತ್ತ ಎಂಟರಲ್ಲಿ ಏನು ಬರ್ತದೆ? ನಾಟಕ, ಡ್ರಾಮಾ ಬರ್ತದೆ. ಈ ಡ್ರಾಮವನ್ನು ಬಿಟ್ಟು ಬಿಡಬೇಡಿ, ಇದನ್ನು ಸ್ಕಿಪ್ ಮಾಡೋದೇ ಬೇಡ, ಡ್ರಾಮವನ್ನು ಓದಲೇಬೇಕು. ಜೂಲಿಯಸ್ ಸೀಸರ್ ಎನ್ನುವಂತಹ ನಾಟಕ, ಜೂಲಿಯಸ್ ಸೀಸರ್ ಎನ್ನುವಂತಹ ಡ್ರಾಮವನ್ನು ವಿಲಿಯಂ ಶೇಕ್ಸ್ಪಿಯರ್ಸ್ ಅವರು ಬರೆದಿದ್ದಾರೆ. ಇದರ ಸಂಪೂರ್ಣ ಸಾರಾಂಶವನ್ನು, ಕಥೆಯನ್ನು ನಾನು ನನ್ನ ಹಳೆಯ ವಿಡಿಯೋದಲ್ಲಿ ಹಾಕಿದ್ದೇನೆ, ಪ್ಲೇಲಿಸ್ಟಲ್ಲೂ ಕೂಡ ಹಾಕಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇವುಗಳನ್ನೆಲ್ಲ ಆರಂಭದಿಂದ ಕೂಡ ಹೇಳಿ ಹೇಳ್ತಾ ಹೋಗ್ತೇನೆ ನಾನು. ಈ ಡ್ರಾಮಾ ಜೂಲಿಯಸ್ ಸೀಸರ್ ಡ್ರಾಮಾದಿಂದ ಮೂರು ಪ್ರಶ್ನೆಗಳು ಖಂಡಿತವಾಗಿಯೂ ಬರುವಂಥದ್ದು ಸ್ನೇಹಿತರೆ. ಈಗ ಸಮ್ಮರಿಯನ್ನು ಕಲ್ತುಕೊಂಡ್ರೆ ನೀವು ಅವರು ಕೊಟ್ಟಿರುವಂತಹ ಪ್ರಶ್ನೆಯನ್ನು ಬರಿತಾ ಅದರ ಜೊತೆಗೆ ಆ ಸಮ್ಮರಿಯನ್ನು ಬರಿತಾ ಹೋದರಾಯಿತು. ಡ್ರಾಮವನ್ನು ಸರಿಯಾಗಿ ಕಲ್ತುಕೊಳ್ಳಿ. ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ತುಂಬಾ ಸುಲಭವಾಗಿದೆ. ಅದರಲ್ಲಿ ಬರುವಂತಹ ಪಾತ್ರಗಳೇನು, ಎಷ್ಟು ಜನ ಪಾತ್ರಗಳೆಲ್ಲ ಇದ್ದಾರೆ, ಯಾರೆಲ್ಲ ಏನೆಲ್ಲ ಪಾತ್ರಗಳನ್ನು ಮಾಡ್ತಾರೆ ಎನ್ನುವಂಥದ್ದು ನಮಗೆ ಸರಿಯಾಗಿ ಅರ್ಥ ಆದರೆ ಆವಾಗ ಆ ಒಂದು ಡ್ರಾಮಾ ಕಷ್ಟ ಅಂತ ಅನಿಸೋದಿಲ್ಲ. ಇದಾದ ನಂತರ ಬರುವಂಥದ್ದು ಗ್ರಾಮರ್.
ಇನ್ನೂರ ಮೂರರಲ್ಲಿ ಗ್ರಾಮರ್ ಭಾಗ ಇರುವಂಥದ್ದು. ಯಾವಾಗಲೂ ನಾವು ಈ ಗ್ರಾಮರ್ಗೆ ಹೆಚ್ಚು ಟೆನ್ಷನ್ ಮಾಡುವಂಥ ಅಗತ್ಯ ಇಲ್ಲ. ತುಂಬಾ ಚಿಂತೆ ಮಾಡಿ ನನಗೆ ಗ್ರಾಮರ್ ಗೊತ್ತಿಲ್ಲ, ನಾನು ಹೇಗೆ ಬರೆಯುವುದು ಅಂತ ಚಿಂತೆಯನ್ನು ಮಾಡಬೇಡಿ. ನೀವು ಆರಂಭದಲ್ಲಿ ಪೊಯೆಟ್ರಿ ಭಾಗದಿಂದ ಎಲ್ಲ ಸಮ್ಮರಿಯನ್ನು ಕಲ್ತ್ಕೊಳ್ಳಿ. ಪಾಠ ಭಾಗದಿಂದ ನಿಮಗೆ ಸಾಧ್ಯ ಆದಷ್ಟು ಎರಡು ಮೂರು ಪಾಠಗಳನ್ನು ಕಲ್ತ್ಕೊಳ್ಳಿ. ಡ್ರಾಮವನ್ನು ಸಂಪೂರ್ಣವಾಗಿ ಕಲ್ತ್ಕೊಳ್ಳಿ. ಅದಾದ ನಂತರ ಈ ಗ್ರಾಮರನ್ನು ಎಲ್ಲವನ್ನು ಓದ್ಕೊಂಡ್ರೂ ಕೂಡ ಅವರು ಎಲ್ಲಿಂದ ಕೊಡ್ತಾರೆ, ಹೇಗೆ ಕೊಡ್ತಾರೆ ಎನ್ನುವಂಥದ್ದು ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾವು ತುಂಬಾ ಸಮಯ ಗ್ರಾಮರಿಗೆ ನಾವು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬಾ ಕಷ್ಟ ಆಗ್ತದೆ. ಇಂಗ್ಲೀಷ್ ತುಂಬಾ ಸುಲಭ, ಗ್ರಾಮರ್ ಯಾವುದೇ ಚಿಂತೆ ಇಲ್ಲ ಅಂತಾದವರು ಖಂಡಿತವಾಗಿ ಅದನ್ನೆಲ್ಲ ಕೂಡ ನೋಡ್ಕೊಳ್ಳಿ. ಯಾರೆಲ್ಲ ಇಂಗ್ಲೀಷ್ ತುಂಬಾ ಕಷ್ಟ ಆಗ್ತದೆ, ಅದನ್ನು ಓದಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಾದರೆ ಗ್ರಾಮರಲ್ಲಿ ಎಸ್ಸೇ ರೈಟಿಂಗನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಎಸ್ಸೇ ರೈಟಿಂಗಲ್ಲಿ ನೀವೇನು ಮಾಡಬೇಕು ಅಂದರೆ ಒಂದು ಎರಡು ಮೂರು ಟಾಪಿಕನ್ನು ತಗೊಂಡು ಜನರಲ್ ಆಗಿರುವಂಥ ವಿಷಯವನ್ನು ತಗೊಳ್ಳಿ. ಅದು ಯಾವುದೇ ಆಗಿರ್ಬೋದು, ಟೆಲಿವಿಷನ್, ದೂರದರ್ಶನದ ವಿಷಯ ಆಗಿರ್ಬೋದು, ಅಥವಾ ನಮ್ಮ ಒಂದು ಸೋಷಿಯಲ್ ವರ್ಕಿನ ಬಗ್ಗೆ, ಸಮಾಜದ ಬಗ್ಗೆ ಇರ್ಬೋದು, ಅಥವಾ ಎಲೆಕ್ಟ್ರಾನಿಕ್ ಐಟಮ್ಸ್, ನಾವು ಸಾಧಾರಣವಾಗಿ ಎಲೆಕ್ಟ್ರಾನಿಕ್ ಐಟಮ್ಸ್ ಇರ್ಬೋದು. ಈ ರೀತಿಯ ಒಂದು ಜನರಲ್ ವಿಷಯಗಳನ್ನು ತಗೊಂಡು ಸರಿಯಾಗಿ ಅದನ್ನು ಕಲ್ತ್ಕೊಳ್ಳಿ. ನಂತರ ಏನು ಮಾಡಬೇಕು ಅಂತ ಕೇಳಿದರೆ, ನಿಮ್ಮಲ್ಲಿರೋ ಪ್ರಶ್ನೆ ಇರ್ಬೋದು, ಆ ರೀತಿ ಕಲಿತ್ರೆ ಅವರು ಯಾವುದೇ ಪ್ರಶ್ನೆಯನ್ನು ಕೊಟ್ಟರೆ ನಾವು ಹೇಗೆ ಬರೆಯುವುದು ಅಂತ. ಆವಾಗ ನೀವೇನು ಮಾಡಬೇಕು ಅಂದರೆ, ನೀವು ಎಲ್ಲ ಅವರು ಎಸ್ಸೇ ಬರೆಯುವಂಥದ್ದು ಕೊಡುವಂಥದ್ದು ಸಾಧಾರಣವಾಗಿ ಜನರಲ್ ಟಾಪಿಕನ್ನು ಕೊಡುವಂಥದ್ದು, ಅಂದರೆ ಎಲೆಕ್ಟ್ರಾನಿಕ್ ಐಟಮ್ಸ್ ಇರ್ಬೋದು ಅಥವಾ ಒಂದು ಮೀಡಿಯಾ ಇರ್ಬೋದು, ಈ ರೀತಿಯ ಒಂದು ವಿಷಯಗಳನ್ನು ಅವರು ಕೊಡೋದ್ರಿಂದ ನಾವು ಕಲ್ತಿರುವಂತಹ ವಿಷಯ ಅದಕ್ಕೆ ರಿಲೇಟೆಡ್ ಆಗಿರುವಂತಹ ವಿಷಯಗಳನ್ನು ನೀವು ತಗೊಂಡ್ರೆ ಆ ವಿಷಯವನ್ನೇ ನೀವು ಸೇರಿಸ್ತಾ ಸೇರಿಸ್ತಾ ಬರಿತಾ ಹೋದರೆ ಆಯಿತು. ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಇದರಲ್ಲಿ ಎಸ್ಸೇ ರೈಟಿಂಗ್ ಒಂದು ತುಂಬಾ ಇಂಪಾರ್ಟೆಂಟ್, ಅದನ್ನು ಕಲ್ತ್ಕೊಳ್ಳಿ. ಇನ್ನು ಡೈರೆಕ್ಟ್ ಸ್ಪೀಚ್, ಇಂಡೈರೆಕ್ಟ್ ಸ್ಪೀಚ್ ಅದೆಲ್ಲ ಇದೆಯಲ್ಲ, ನಿಮಗೆ ಸಾಧ್ಯ ಆಗ್ತಾ ಇದೆ, ನಿಮಗೆ ಅದು ಅರ್ಥ ಆಗ್ತದೆ ಅಂತಾದರೆ, ಸಲೀಸಾಗಿ ಅರ್ಥ ಆಗ್ತದೆ ಅಂತಾದರೆ ಕಲ್ತ್ಕೊಳ್ಳಿ. ಇಲ್ಲ ಅಂತಂದರೆ ಅದನ್ನು ಹೆಚ್ಚು ಚಿಂತೆ ಮಾಡಬೇಡಿ. ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅದಕ್ಕೆ ಕೆಲವೊಂದು ಪ್ರಶ್ನೆಗಳನ್ನು ಕೊಡ್ತಾರೆ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಮೇಲಿನ ಒಂದು ಪ್ಯಾರಾಗ್ರಾಫನ್ನು ಹುಡುಕಿ ಬರಿಬೇಕಾಗ್ತದೆ. ಅದನ್ನು ನೀವು ಅಲ್ಲೇ ಅದರ ಉತ್ತರಗಳೆಲ್ಲ ಇರ್ತದಲ್ವ, ಅದನ್ನೇ ನೋಡಿಕೊಂಡು ಬರಿತಾ ಹೋಗಿ. ಈ ರೀತಿಯಾಗಿ ಗ್ರಾಮರನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಉಳಿದಿರುವಂತಹ ಕೆಲವೊಂದು ಗ್ರಾಮರನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತಾ ನಿಮಗೆ ನಾನು ಅದನ್ನು ವಿವರಿಸ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.